ನೊರೊನ್ಹ ಅವರೇ, ಈಗ highcourt ಪೀಠ ಸ್ಥಾಪನೆಯ ಅಧಿಕಾರ ಅಂದರೆ ಸ್ಥಾಪನೆ ಮಾಡುವಂಥ ಒಂದು ಅಧಿಕಾರ ಅದು ಯಾರಿಗಿದೆ ಅಂತ?
ಒಳ್ಳೆಯ ಪ್ರಶ್ನೆ ಇದು. ನೋಡಿ, highcourt ಪೀಠ ಇಲ್ಲಿ ಫಸ್ಟಿಗೆ ಸ್ಟಾರ್ಟ್ ಮಾಡುವಾಗ ಅದು ರಾಷ್ಟ್ರಪತಿಯವರು ಮಾಡಬೇಕು.
ಓಹೋ ಹೋ.
ಮತ್ತು ಸೆಕೆಂಡ್ ಇದೆ ಏನಂತೇಳಿದರೆ ಕಾಯಂ ಪೀಠ ಅಂಥೇಳಿ ಒಂದು ಬೆಂಚಸ್ ಅಲ್ಲಿ ಹೇಳಿದರೆ ಧಾರವಾಡದಲ್ಲಿದೆ, ಅಲ್ಲಿದೆ ಅಂತ ಹೇಳ್ತೀವಲ್ಲ, ಅದು ಪರ್ಮನೆಂಟ್ ಬೆಂಚಸ್, ಶಾಶ್ವತ ಪೀಠ ಅಂತೇಳಿ.
ಹಾಂ ಹಾಂ. ಹೌದು. ಹ್ಞೂ.
ಅದನ್ನು ಮಾಡಲಿಕ್ಕೆ ರಾಷ್ಟ್ರಪತಿಯವರು ಗವರ್ನರನ್ನ ಮತ್ತು ಚೀಫ್ ಜಸ್ಟಿಸ್ನ ಕನ್ಸಲ್ಟೇಷನ್ ಮಾಡಿ ಮಾಡಬೇಕು.
ಹಾಂ ಹಾಂ ಹಾಂ.
ಅವರ ಅನುಮತಿಯೊಂದಿಗೆ ಅವರ ಇದು ಮಾಡಬೇಕು.
ಓ.
ಮೂರನೇದು ಸಂಚಾರಿ ಪೀಠ ಅಂತ ಇದೆ.
ಸರಿ.
ಅದು ತುಂಬ ಸುಲಭ, ಕಂಪ್ಯಾರಿಟಿವ್ಲಿ ಬಹಳ ಸುಲಭ.
ಹ್ಞೂ.
ಅದಕ್ಕೆ ಚೀಫ್ ಜಸ್ಟಿಸ್ರವರು ಗವರ್ನರ್ನೊಂದಿಗೆ ಕನ್ಸಲ್ಟ್ ಮಾಡಿ ಮಾಡುವಂಥದ್ದು.
ಹಾಂ ಹಾಂ ಹಾಂ.
ಗವರ್ನರ್ ಅಂತೇಳಿದರೆ ರಾಜ್ಯ ಸರ್ಕಾರ ಬರ್ತದೆ.
ಹೌದು.
ಈಗ ಚೀಫ್ ಜಸ್ಟಿಸ್ ಮಾಡುವಾಗ ಅವರು ನೇರವಾಗಿ ಒಂದೇ ಒಬ್ಬರು ಮಾಡಲಿಕ್ಕೆ ಆಗೋದಿಲ್ಲ.
ಸರಿ.
ಅವರು ಕನ್ಸಲ್ಟೇಷನ್, ಅವರೊಂದು ಕಮಿಟಿಗೆ ಜಡ್ಜಸ್ ಏನು ಇದ್ದಾರೆ ಅವರೆಲ್ಲ ಸೇರಿ ಇದು ಆಗಬೇಕು ಅಂಥೇಳಿ ಒಂದು ಅಭಿಪ್ರಾಯ ಬಂದಲ್ಲಿ ಅವರು ಕೂಡಲೇ ಮಾಡಲಿಕ್ಕೆ ಆಗ್ತದೆ.
ಸರಿ. ಓಹೋ.
ಅದು ನಮ್ಮ ಪ್ರಕಾರ ಈಗ ತುಂಬ ಜಡ್ಜಸ್ ಇದಕ್ಕೆ ಪೂರಕವಾಗಿದೆ. High court ಜಡ್ಜಸ್ನಲ್ಲಿ ನಮಗೆ ಗೊತ್ತಿದ್ದ ಪ್ರಕಾರ ಭಾಳಷ್ಟು ಮಂದಿ ಜಡ್ಜಸ್ ಅಭಿಪ್ರಾಯ ಏನಂತ ಹೇಳಿದ್ರೆ, Mangaluru ಇನಲ್ಲಿ ಹುಷಾರು ವಕೀಲರು ಇದ್ದಾರೆ, ಹುಷಾರು ಜನರು, ಬಹಳ ಭಾಳ ಬುದ್ಧಿವಂತರು, ಭಾಳ ಬುದ್ಧಿವಂತರು.
ಹ್ಞೂ. ಬುದ್ಧಿವಂತರು ಇದ್ದಾರೆ. ಹೌದು ಹೌದು
ಶಿಕ್ಷಣ ಸಂಸ್ಥೆ ಮತ್ತು ತುಂಬ ಸಂಸ್ಥೆಗಳೆಲ್ಲ ಇವೆ, ಅದೊಂದು ಸೂಕ್ತ ಸ್ಥಳ.
ಹೌದು. ಹಾಂ ಹಾಂ.
ಮತ್ತು ಏರ್ಪೋರ್ಟ್ ಎಲ್ಲ ಹತ್ತಿರ ಇರುವುದರಿಂದ ಅವರಿಗೂ ಏನು ತೊಂದರೆ ಆಗೋಲ್ಲ, ಜನರಿಗೂ ಏನು ತೊಂದರೆ ಆಗೋದಿಲ್ಲ ಅಂತ ಒಂದು ಮನೋಭಾವನೆ ಇದೆ.
ಸರಿ. ಹಾಂ ಹಾಂ.
ಈ ಅಂತಂದರೆ ಮೂರು ಟೈಪ್, ಒಂದು ಮೇನ್ highcourt, ಮತ್ತೊಂದು ಬೆಂಚಸ್ ಪೀಠ ಅಂತ ಹೇಳ್ತೇವೆ,
ಹೌದು. ಹಾಂ. ಸರಿ.
ಸಂಚಾರಿ ಪೀಠ,
ಹೌದು.
ಮತ್ತು ಥರ್ಡ್ ಸಂಚಾರಿ ಪೀಠ.
ಸಂಚಾರಿ ಪೀಠ.
ಅದನ್ನು ಮಾಡಲಿಕ್ಕೆ ತುಂಬ ಸುಲಭ.
ಹಾಂ ಹಾಂ.
ಸಂಚಾರಿ ಪೀಠ.
ಈಗಾಗಲೇ ತಮಗೆ ಈಗ ನಮ್ಮ ಸಂಚಾಲಕರು ಐವನನ್ನು ಕಾಂಟ್ಯಾಕ್ಟ್ ಮಾಡಿ ಅವರು ಹೇಳ್ಯಾರು, ಅವರು ಈಗಾಗಲೇ ಕಾನೂನು ಮಂತ್ರಿ ಹತ್ರ ಮೀಟ್ ಆಗಿದ್ದಾರೆ.
ಸರಿ. ಅಂದರೆ highcourt ಪೀಠ ಹೋರಾಟ ಸಮಿತಿಯ ಸಂಚಾಲಕರು IvanDsouza ಅವರು.
ಹೌದೌದು ಹೌದೌದು.
ಹಾಂ
ಅವರೇನು ಈಗ MLC ನಮ್ಮ ಮೇನ್ ಅವರು ಇದ್ದಾರೆ ಮುಂದೆ. ಯಾಕಂದರೆ ಸರ್ಕಾರದಲ್ಲಿ ಭಾಗ, ನಮಗೆ ಸರ್ಕಾರ ಸಪೋರ್ಟ್ ಮಾಡಿದರೆ ಕೂಡಲೇ ಇದು ಆಗುವಂಥ ಕೆಲಸ
ಹಾಂ ಹಾಂ.
ಮತ್ತು ಇದನ್ನೇನಂತ ಹೇಳಿದರೆ, ನಾವು ರಾಜಕೀಯ ರಹಿತವಾಗಿ ಈಗಾಗಲೇ ವಿಧಾನಸಭೆಗಳಲ್ಲಿ ವೇದವ್ಯಾಸ್ ಕಾಮತ್ ಅವರು ಅದರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಹರೀಶ್ ಪೂಂಜ ಅವರು ಧ್ವನಿ ಎತ್ತಿದ್ದಾರೆ, IvanDsouza ಅವರು ಕೂಡ ಪ್ರತಿ ಹಂತದಲ್ಲೂ ಕೂಡ ಅವರು ಅದನ್ನು ನಾವು ಮುಖ್ಯಮಂತ್ರಿಗಳು ಮೀಟ್ ಆಗೋ ಸಂದರ್ಭದಲ್ಲಿ ಎಲ್ಲ MLAಗಳು ಕರಾವಳಿ ಭಾಗದೆಲ್ಲ, ಈವನ್ ನಮ್ಮ ಸಂಸದರು ಬ್ರಿಜೇಶ್ ಚೌಟ ಅವರು ಕೇಂದ್ರ ಕಾನೂನು ಸಚಿವರಿಗೆ ಕೂಡ ಪತ್ರ
ಖಂಡಿತ ಖಂಡಿತ. ಓಹ್ ಓಹೋ. ಹಾಂ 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 ಹಾಂ. ಸರಿ.
ಬರೆದಿದ್ದಾರೆ.
ಹಾಂ ಹಾಂ.
ಬರೆದಿದ್ದಾರೆ, ಅದರ ಬಗ್ಗೆ ಅವರು ಸಂಪರ್ಕವನ್ನು ಬೆಳೆಸಿದ್ದಾರೆ.
ಅಂದರೆ ನಮ್ಮಲ್ಲಿ ಈಗ ಎಷ್ಟು ವಕೀಲರಿದ್ದಾರೆ ಈ ಪರಿಸರದಲ್ಲಿ? ನೀವು ಬಾರ್ ಅಸೋಸಿಯೇಷನ್, ನಾವು ಪ್ರಶ್ನೆ ಕೇಳಬೇಕಿದೆ, ಇದು ಬಾರ್ ಅಸೋಸಿಯೇಷನ್ ಅಂದರೆ ಅದು ಏನು ಎನ್ನುವಂಥದ್ದು, ಎಷ್ಟು ಮಂದಿ ವಕೀಲರಿದ್ದಾರೆ ಎನ್ನುವಂಥದ್ದು.
ಸೊ Mangaluru ವಕೀಲರ ಸಂಘ ಅಂಥೇಳಿ ಮ್ಯಾಂಗ್ಳೂರ್ ಬಾರ್ ಅಸೋಸಿಯೇಷನ್, ಈ ಬಾರ್ ಅಸೋಸಿಯೇಷನ್ ಅಂತ ಹೇಳಿದ್ರೆ ಹಿಂದಿನ ನಮ್ಮ ಬ್ರಿಟಿಷರು ಕೊಟ್ಟಂತಹ ಬಳುವಳಿ ಅದು ಬ್ಯಾರಿಸ್ಟರ್ ಅಂತ ಹೇಳುವಂಥದ್ದು ಸ್ಮಾಲ್ ಫಾರ್ಮಲ್ಲಿ ಬಾರ್ ಅಸೋಸಿಯೇಷನ್ ಅಂತ ಹೇಳುವಂಥದ್ದು.
ಸರಿ, ಓಕೆ, ಹಾಂ ಹಾಂ,
ಸೊ ನಮ್ಮ ಸದ್ಯ Mangaluru ಇನಲ್ಲಿ ಸಾಧಾರಣ 2800 ವಕೀಲರು ನೋಂದಣಿ ಮಾಡಿಕೊಂಡಿದ್ದಾರೆ, 800.
2800. ಹಾಂ ಹಾಂ.
ಸೊ ಇಡೀ ಜಿಲ್ಲೆಗೂ ನಾವು ಹೋಲಿಸಿದಾಗ ಸಾಧಾರಣ ಒಂದು 6,000 ಜನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡ್ವೊಕೇಟ್ಸ್ನವರಿದ್ದಾರೆ.
IvanDsouza ಬಗ್ಗೆ ನಾವು ಇವಾಗ ಮಾತಾಡ್ತಾ ಇದ್ದೆವು, ನಮ್ಮ MP Noronha ಅವರು ಮಾತಾಡ್ತಿದ್ರು, ವಿಧಾನ ಪರಿಷತ್ ಸದಸ್ಯರು.
ಹೌದು,
ಅವರು ಕರೆ ಇದೆ, ಅವ್ರದ್ದು ಲೈನಲ್ಲಿದ್ದಾರೆ, ಅವರಲ್ಲಿ ನಾವೀಗ ಮಾತಾಡುವ, ಸಂಚಾಲಕರ ಹತ್ರ ಮಾತಾಡುವ.
ಎಸ್, ಅದು ಬೆಸ್ಟ್.
ಹೌದು, ನಮಸ್ಕಾರ.
ನಮಸ್ತೆ, ಹೇಳಿ, ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ. ಇದೇ ನಿಮ್ಮ ವಿಷಯ ಇಲ್ಲಿ ಬಂತು ಐವನ್ ಅವರೇ, ನೀವೇ ಕಾಲ್ ಮಾಡಿದರೆ ಭಾಳ ಸಂತೋಷ.
ಹೌದು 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 ಹೌದು
MP Noronha ಮತ್ತು HP Raghavendra ಇದ್ದಾರೆ. ಕರಾವಳಿಯಲ್ಲಿ highcourt ಪೀಠ ಸ್ಥಾಪನೆಯ ಬಗ್ಗೆ ನಮ್ಮ ಟಿವಿಯಲ್ಲಿ ನಾವು Janadwani ಅಂತ ನೇರ ಪ್ರಸಾರ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ಹೌದು ಹೌದು
ಜೊತೆಗೆ ಕರೆ ಬರ್ತಾ ಇದೆ, ಒಳ್ಳೆಯ ಮಾಹಿತಿ ಸಿಗ್ತಾ ಇದೆ.
ಹೌದು.
ನೀವು ವಿಧಾನ ಪರಿಷತ್ ಸದಸ್ಯರಾಗಿ ಹಾಗೂ ಸಂಚಾಲಕರಾಗಿ ನೀವು ಯಾವ ರೀತಿಯ ಕಾರ್ಯಗಳನ್ನು ಮಾಡಿದ್ದೀರಿ highcourt ಪೀಠ ಸ್ಥಾಪನೆಗೆ ಅಂತ ಒಂದು ಸ್ವಲ್ಪ ಮಾಹಿತಿಗಳನ್ನು ನೀಡಬೇಕು.
ಅದೇ ಮೊದಲನೇದಾಗಿ ನಾನು ವಿಧಾನ ಪರಿಷತ್ ಶಾಸಕನಿಗಿಂತ ಜಾಸ್ತಿಯಾಗಿ ನಾನು ವಕೀಲನಾಗಿ ಇಲ್ಲಿ ಸಂಚಾರಿ ಪೀಠ ಆಗ್ಬೇಕು ಅಥವಾ ಇಲ್ಲಿ ವಿಭಾಗೀಯ ಪೀಠ ಆಗ್ಬೇಕು ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ.
ಹ್ಞೂ, ಸರಿ.
highcourt ನಲ್ಲಿ ಇವತ್ತು ಬೇರೆ ಬೇರೆ ಕಡೆ, ಗುಲ್ಬರ್ಗದಲ್ಲಿದೆ ಅಥವಾ ಹುಬ್ಳಿ ಧಾರವಾಡದಲ್ಲಿದೆ, ಬೇರೆ ಬೇರೆ ಕಡೆ ಎರಡೂ ಪೀಠಗಳು ಈಗಾಗಲೇ ಆಗಿದ್ದಾವೆ.
ಹ್ಞೂ ಹ್ಞೂ,
ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಕರಾವಳಿ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರುಗಳ ಸೇವೆ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಅದು ಇದು ನಮ್ಮ ಜುಡಿಷಿಯರಿಯಲ್ಲಿ ಇವತ್ತು ನಮ್ಮ ವೃತ್ತಿಯಲ್ಲಿ ಕೂಡ ದೊಡ್ಡ ದೊಡ್ಡ ವಕೀಲರುಗಳನ್ನು highcourt ಜಡ್ಜ್ಗಳು, ಸುಪ್ರೀಂ ಕೋರ್ಟ್ ಜಡ್ಜ್ಗಳು ವರೆಗೆ ನಮ್ಮ ದೊಡ್ಡ ಕೀರ್ತಿ ಇದೆ.
ಹೌದು
ಮತ್ತು ಈ ಭಾಗದ ಜನರಿಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋಗಿ ಕುಳಿತುಕೊಂಡು ವಾದ ಮಾಡಿ ಬರುವಷ್ಟು ಸಮಯದ ಅವಕಾಶ ಕೂಡ ಬಹಳ ಕಡಿಮೆ ಇರ್ತದೆ.
ಹೌದು,
ಮತ್ತು ಜನರಿಗೆ ಕಡಿಮೆ ವೆಚ್ಚದಲ್ಲಿ ನ್ಯಾಯ ಸಿಗ್ಬೇಕು ಅಂತ ಹೇಳುವಂತದ್ದು ಸರ್ಕಾರದ ಕೂಡ ನೀತಿ ಇದೆ.
ಹಾಂ ಹಾಂ,
ಹಾಗಾಗಿ ನಾವು highcourt ಪೀಠವನ್ನ ಕರಾವಳಿ ಭಾಗದಲ್ಲಿ ಆದ್ರೆ ಇಲ್ಲಿಯ ಜನರಿಗೆ ಕಡಿಮೆ ವೆಚ್ಚದಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತದ್ದು ನಮ್ಮ ಎಲ್ಲರ ಹೋರಾಟ.
ಹೌದು, ಹಾಂ ಹಾಂ,
ಅದು ಹೋರಾಟ ಬರೀ ವಕೀಲರಿಗಾಗಿ ಅಲ್ಲ, ಸಾಮಾನ್ಯ ವ್ಯಕ್ತಿಗಳಾಗಿ. ಇವತ್ತು ನಮ್ಮ ಭಾಗದಲ್ಲಿ ಅನೇಕ ಇಂಡಸ್ಟ್ರಿಗಳು ಬರ್ತಾ ಇವೆ, ಡಿಸ್ಪ್ಯೂಟ್ಸ್ ಇರ್ತವೆ, ಬೇರೆ ಬೇರೆ ಲಿಟಿಗೇಷನ್ ಇರ್ತದೆ, ಬೇರೆ ಬೇರೆ ರೀತಿಯ ತೊಂದರೆಗಳಿರ್ತವೆ.
ಹೌದು ಹೌದು,
ಅದು ಸಿವಿಲ್ ವ್ಯಾಜ್ಯ ಇರ್ಬೋದು, ಕ್ರಿಮಿನಲ್ ವ್ಯಾಜ್ಯ ಇರ್ಬೋದು, ಅಥವಾ ಇಂಡಸ್ಟ್ರಿಗೆ ಸಂಬಂಧಪಟ್ಟದ್ದು ಇರ್ಬೋದು, ಅಥವಾ ಬೇರೆ ಬೇರೆ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದು ಇರ್ಬೋದು.
ಹ್ಞೂ,
ಈ ವ್ಯಾಜ್ಯಗಳ ಇತ್ಯರ್ಥಕ್ಕೆ ನಮ್ಮ ರಾಜ್ಯದಲ್ಲಿ, ನಮ್ಮ ಕರಾವಳಿ ಭಾಗದಲ್ಲಿ ಒಂದು ಸಂಚಾರಿ ಪೀಠ ಮಾಡಿದ್ರೆ ಅಥವಾ ನಮ್ಗೆ ಒಂದು ಪೀಠವನ್ನ ಕೊಟ್ರೆ ಇಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಅದನ್ನು ನಡೆಸಿಕೊಳ್ಳಾಗ್ತದೆ ಅಂತ ಹೇಳುವಂತದ್ದು.
ಹೌದು, ಹಾಂ
ಮತ್ತೆ ಅದಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಕೂಡ ಈ ಜಿಲ್ಲೆಯಲ್ಲಿ ಇದ್ದಾವೆ.
ಹಾಂ, ಇದೆ, ಹೌದು
ಫಾರ್ ಎಕ್ಸಾಂಪಲ್, ನೀವು ಜಾಗ ಕೇಳಿದ್ರೆ ಜಾಗ ಇದೆ, ಬಿಲ್ಡಿಂಗ್ ಇದೆ, ಮತ್ತು ಕನೆಕ್ಟಿವಿಟಿ ಇದೆ.
ಹೌದು
ಎಲ್ಲ ಲಿಟಿಗೆಂಟ್ಸ್ಗಳು ಬರ್ಲಿಕ್ಕೆ, ಜಡ್ಜಸ್ಗಳು ಬಂದು ಹೋಗ್ಲಿಕ್ಕೆ ವಿಮಾನದ ವ್ಯವಸ್ಥೆ ಇದೆ, ಇದೆ ಪೋರ್ಟ್ ಇದೆ, ರೈಲ್ ಕನೆಕ್ಟಿವಿಟಿ ಇದೆ, ಮತ್ತೆ ಬೇಕಾದಷ್ಟು ಶಿಕ್ಷಣ ಸಂಸ್ಥೆಗಳಿದ್ದಾವೆ.
ಹೌದು ಹೌದು,
ಇದು ಶಿಕ್ಷಣದ ಕಾಶಿಯೆಂದೇ ಪ್ರಖ್ಯಾತವಾಗಿರ್ತಕ್ಕಂಥದ್ದು ಕರಾವಳಿ ಭಾಗ. ಮತ್ತು ಇವತ್ತು ಲೀಗಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಂದ್ರೆ 7 ಇವತ್ತು ಕಾನೂನು ಕಾಲೇಜುಗಳಾಗಿದ್ದಾವೆ.
ಹೌದು ಹೌದು
ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಕೂಡ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ವಕೀಲರುಗಳಿದ್ದಾರೆ.
ಹೌದು.
ಹಾಗಾಗಿ ಇದೆಲ್ಲವನ್ನ ಪರಿಗಣನೆ ಮಾಡಿ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೇವೆ.
ಸರಿ.
ನಮ್ಮ ಕರಾವಳಿ ಭಾಗದಲ್ಲಿ ಒಂದು highcourt ಪೀಠವನ್ನು ಸ್ಥಾಪನೆ ಮಾಡಲಿಕ್ಕೆ ತಾವು ಅನುಮತಿ ಕೊಡಬೇಕು ಮತ್ತು ಇದನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದೇವೆ.
ಹೌದು. ಹಾಂ ಹಾಂ
ಈಗಾಗಲೇ ಮುಖ್ಯಮಂತ್ರಿಗಳು ಅದನ್ನು ಹೇಳಿದ್ದಾರೆ.
ಹಾಂ.
ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಇದೆ, ಈಗ ತೊಂದರೆ ಇದ್ದಿದ್ದೇವೆ, ಮುಂದಿನ ದಿನಗಳಲ್ಲಿ ಅದನ್ನು ಬಜೆಟ್ನಲ್ಲಿ ದುಡ್ಡನ್ನ ಇಟ್ಟು ಇಲ್ಲಿ ಸಂಚಾರಿ ಪೀಠವನ್ನ ಅಥವಾ ಪೀಠವನ್ನ ಸ್ಥಾಪನೆ ಮಾಡಲಿಕ್ಕೆ ನಾನು ಕ್ರಮ ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ.
ಸರಿ. ಹಾಂ ಹಾಂ. ಸರಿ.
ಅದೇ ರೀತಿ ನಮ್ಮ ಕಾನೂನು ಸಚಿವರಾದ ಎಚ್.ಕೆ. ಪಾಟೀಲರು ನೇರವಾಗಿ ಹೇಳಿದ್ದಾರೆ, ನಾನು I am for decentralisation, ನಾನು ನ್ಯಾಯವನ್ನ ಜನರ ಹತ್ತಿರ ಕೊಂಡೋಗ್ಬೇಕು ಅಂತ ವಾದ ಮಾಡ್ತಕ್ಕಂಥವನು.
ಅರೆ ಹಾಂ. ಹ್ಞೂ
ನಾವು ಕೂಡ ಹುಬ್ಳಿ ಧಾರವಾಡದಲ್ಲಿ ಇದೇ ರೀತಿಯ ಹೋರಾಟವನ್ನ ಮಾಡಿ ನಾವು ಪಡೆದುಕೊಂಡಿದ್ದೇವೆ.
ಹ್ಞೂ.
ನಿಮ್ಮ ಪ್ರಯತ್ನ ನೀವು ಮಾಡಬೇಕು, ನಾನು ಅದು ಫುಲ್ ಸಪೋರ್ಟ್ ಇದ್ದೇನೆ ಅಂತ ಹೇಳಿದ್ದಾರೆ.
ಸರಿ.
ಅದೇ ರೀತಿ ಎಲ್ಲ ರೀತಿಯಲ್ಲಿ ಕೂಡ ನಮಗೆ ಒಂದು ಪೂರಕವಾದ ವಾತಾವರಣ ಬಂದಿದೆ. ಮತ್ತು ನಮ್ಮ ನೆರೆಯ ಜಿಲ್ಲೆಗಳಲ್ಲಿ ಕೂಡ ಅದು ಕರಾವಳಿ ಭಾಗದಲ್ಲಿ ಆದರೆ ನಮ್ಗೆಲ್ರಿಗೂ ಸಹಾಯ ಆಗ್ತದೆ ಅಂತ ಹೇಳಿ ಒಂದು 6 ಜಿಲ್ಲೆಗಳಿಂದ ಅದಕ್ಕೆ ಬೇಕಾದಂತ ಪೂರಕ ವಾತಾವರಣ ನಿರ್ಮಾಣ ಆಗಿದೆ.
ಹಾಂ ಹಾಂ. ಹೌದು ಹೌದು ಹೌದು
ನಮ್ಮ ಜಿಲ್ಲೆಯಲ್ಲಿ ನಿಮ್ಮ ಅಲ್ಲಿ ಕೂತಿರ್ತಕ್ಕಂಥ ರಾಘವೇಂದ್ರ ಅವರು ಕೂಡ ಬಹಳ, ಅವರು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಮೇಲೆ ಬಹಳ ತುಂಬಾ ಹೋರಾಟವನ್ನ ಮಾಡ್ಲಿಕ್ಕೆ ನಮಗೆಲ್ಲ ಹುರಿದುಂಬಿಸಿದ್ದಾರೆ.
ಹೌದು. ಹ್ಞೂ.
ಅದೇ ರೀತಿ ಮೆಲ್ವಿನ್ ನೊರೋನ ಅವರು ಕೂಡ ಸರ್ಕಾರಿ ವಕೀಲರಾಗಿದ್ದುಕೊಂಡು ಅವರು ತನ್ನದೇ ಆದಂತ ಒಂದು ಸೇವೆಯನ್ನ ಕೊಡ್ತಾ ಇದ್ದಾರೆ.
ಹಾಂ.
ನಮ್ಮ Mangaluru ವಕೀಲರ ಸಂಘದ ಇದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಈ ಸಲ ಮಳೆಗೆಲ್ಲ ಆದ ಮೇಲೆ ನಾವು ಮತ್ತೆ ಇದರ ಬಗ್ಗೆ ಹೋರಾಟವನ್ನ ಮುಂದುವರಿಸಿ highcourt ಪೀಠವನ್ನ ಕರಾವಳಿ ಭಾಗದಲ್ಲಿ ಆಗ್ಲೇಬೇಕು, ಅದು Mangaluru ಲ್ಲಿ ಆಗ್ಬೇಕು ಅಂತ ಹೇಳೋದ್ರ ಬಗ್ಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ.
ಸರಿ. ಅಂದರೆ ಐವನ್ ಅವರೇ, ಹಾಗಾದರೆ ಒಳ್ಳೆಯ ಪ್ರತಿಫಲ ನಿರೀಕ್ಷೆ ಮಾಡ್ಬೋದು. ನಾವು ಈಗ Janadwani ಮೂಲಕ ನಿಮ್ಮ ಹತ್ರ ಮಾತಾಡುವಾಗ ಒಳ್ಳೆಯ ನಿರೀಕ್ಷೆ ಮಾಡ್ಬೋದು ಅಂತ ಅನಿಸ್ತಾ ಇದೆ.
ಹೌದು, ನೀವು ಈಗ ನಾನು I appreciate the work of Namma TV.
ಹೌದು ಹೌದು ಹೌದು
ನೀವು ಅದನ್ನು ಜನರಿಗೆ ಎಜುಕೇಟ್ ಮಾಡ್ತಕ್ಕಂಥದ್ದು ಮಾಡ್ಬೇಕು. ಇದು ಜನರಿಗೋಸ್ಕರ ಮಾಡುವಂಥದ್ದು, ವಕೀಲರಿಗೋಸ್ಕರ, ವಕೀಲರ ಸ್ವಂತಕ್ಕಾಗಿ ಅಲ್ವೇ ಅಲ್ಲ.
ಹೌದು. ಖಂಡಿತ ಖಂಡಿತ ಖಂಡಿತವಾಗಿ ಖಂಡಿತವಾಗಿ
ವಕೀಲರುಗಳಿಗೆ ಸದ್ಯ ಖಂಡಿತವಾಗಿ ಇಲ್ಲಿ ಅವರವರ ಕೇಸ್ ಮಾಡ್ತಾರೆ, ಅವರವರ ಸಂತೋಷದಲ್ಲಿ ಇದ್ದಾರೆ.
ಖಂಡಿತ. ಹೌದು ಸರ್.
ಆದ್ರೆ ಇಲ್ಲಿ highcourt ಪೀಠ ಆಗಿಬಿಟ್ರೆ ಎಷ್ಟೋ ವರ್ಷಗಳ ಕೇಸುಗಳು ಪೆಂಡಿಂಗ್ ಇದ್ದಂಥದ್ದು highcourt ಅಲ್ಲಿ ಹೋಗಿ ನಲಿದಾಡುವಂಥದ್ದು ಉಳಿತದೆ.
ಹ್ಞೂ.
ಅವರಿಗೆ ಕಡಿಮೆ ವೆಚ್ಚದಲ್ಲಿ ನ್ಯಾಯ ಸಿಗ್ತದೆ, ಶೀಘ್ರವಾಗಿ ನ್ಯಾಯ ಸಿಗ್ತದೆ, ಅದರಿಂದ ಅಭಿವೃದ್ಧಿ ಆಗ್ತದೆ, ಜನರ ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆಗ್ತವೆ ಮತ್ತು ಜನರ ಸಮಯ ಉಳಿತದೆ.
ಸರಿ. ಹಾಂ ಹಾಂ. ಸರಿ.
ಇದೆಲ್ಲವೂ ಮನಗಂಡು highcourt ಕೂಡ ಈ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಮತ್ತು ಸರ್ಕಾರ ಕೂಡ ಈ ದೃಷ್ಟಿಯಲ್ಲಿ ಕೆಲಸ ಮಾಡಲಿಕ್ಕೆ, ಮನವೊಲಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನಗಳನ್ನ ಎಲ್ಲ ವಕೀಲರ ಸಮೂಹ ಸೇರಿ ಮತ್ತು ಸಾರ್ವಜನಿಕರೊಂದಿಗೆ ಸೇರಿಕೊಂಡು ಮಾಡ್ತೇವೆ.
ಹಾಂ ಹಾಂ. ಹೌದು. ಹಾಂ. ಹಾಂ.
ಸಾರ್ವಜನಿಕರ ಪಾತ್ರ ಇದರಲ್ಲಿ ಬಹಳ ಮುಖ್ಯವಾಗಿದೆ, ಸಾರ್ವಜನಿಕರಿಗೋಸ್ಕರ ಆಗತಕ್ಕಂಥದ್ದು.
ಬಹಳ ಮುಖ್ಯ, ಬಹಳ ಮುಖ್ಯ ಇದೆ. ಹೌದು
ಆದ್ರೆ ಯಾರೋ ಒಂದು ಕಡೆ ಒಬ್ಬ ನಾಯಕತ್ವವನ್ನು ವಹಿಸಬೇಕು ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ವಕೀಲರುಗಳು ನಾಯಕತ್ವವನ್ನ ವಹಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ ಮತ್ತು ಬೇರೆ ಬೇರೆ ವರ್ಗದ ಜನರನ್ನ ಕರೆಸಿ ನಾವು ಮಾತಾಡಿದ್ದೇವೆ.
ಹೌದು ಹೌದು ಹೌದು. ಹ್ಞೂ. ಹಾಂ ಹಾಂ.
ಎಲ್ಲ ವರ್ಗದ ಜನ, ಎಲ್ಲ ಅಸೋಸಿಯೇಷನ್ಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಸಾಹಿತಿಗಳಿರ್ಬೋದು, ಎಲ್ಲರೂ ಇದಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಹೌದು.
ಪ್ರತಿ ಸಲ ಕೇಳ್ತಾರೆ, ಯಾವಾಗ ನಿಮ್ಮ highcourt ಪೀಠ ಸ್ಥಾಪನೆ ಆಗ್ತದೆ, ಯಾವಾಗ ಹೋರಾಟ ಮಾಡ್ತೀರಿ, ನಿಮ್ಮ ಹೋರಾಟ ಜೊತೆ ನಾವು ಇದ್ದೇವೆ, ನಮ್ಮನ್ನು ಕರೆಯಿರಿ ಅಂತೇಳಿ ನಮ್ಮನ್ನ ಕರೆದು ಕೇಳ್ತಕ್ಕಂಥ ಪರಿಸ್ಥಿತಿ ಇದೆ.
ಹಾಂ ಹಾಂ. ಓಹೋ, ಹಾಂ, ಭಾಳ ಸಂತೋಷ.
ಇದೆಲ್ಲವೂ ಮುಂದಿನ ದಿನಗಳಲ್ಲಿ ಆಗ್ತದೆ.
ಐವನ್ರವರೇ, ಮಾಧ್ಯಮ ಅಂದಮೇಲೆ ಒಂದು ಸಣ್ಣ ಪ್ರಶ್ನೆ ಕೇಳ್ತೇನೆ ನಿಮ್ಮಲ್ಲಿ.
ಹಾ.
ಐವನ್ರವರು ಮಾತಾಡ್ತಾ ಇದ್ದಾರೆ, ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅವರ ಜೊತೆಯೆಲ್ಲ ಸೇರ್ಕೊಂಡಿದ್ದಾರೆ ಅನ್ನೋದು ಸತ್ಯ. ಆದರೆ ಪರ ವಿರೋಧ ಅಂಥದ್ದೇನಿಲ್ಲಲ್ಲ, ವಿರೋಧ ಎಲ್ಲರೂ ಜೊತೆಯಾಗಿದ್ದಾರೆ, ಎಲ್ಲ ರಾಜಕೀಯ ವ್ಯಕ್ತಿಗಳು, ಅಂಥದ್ದೇನು ವಿರೋಧ ಅಂಥದ್ದೇನಿಲ್ಲ ಅಂತ ಅನಿಸ್ತದೆ.
ಹೌದು,
ಏನು ಹೇಳ್ತೀರಿ ಇದರ ಬಗ್ಗೆ?
100ಕ್ಕೆ 100. ಈಗ ನಾನು ಇದರಲ್ಲಿ ರಾಜಕಾರಣ ವಕೀಲ್, ನಾನು ಹೇಳಿದೆ, ನಾನು ಮೊದಲು ವಕೀಲನಾಗಿದ್ದೇನೆ.
ಹಾಂ ಹಾಂ, ಹೌದು ಹೌದು
ಇದು ಒಂದು ದೊಡ್ಡ ಉದ್ದೇಶ ಈಡೇರ್ಬೇಕಾದ್ರೆ ನಾವು ರಾಜಕಾರಣವನ್ನ ಬದಿಗಿಡ್ಬೇಕಾಗತ್ತೆ.
ಹೌದು ಹೌದು, ಖಂಡಿತ ಖಂಡಿತ,
ನಾವು ಅಟ್ the first meeting ಅಲ್ಲಿ ನೀವು ಅಲ್ಲಿ ರಾಘವೇಂದ್ರ ಇದ್ದಾರೆ, ಈಚೆ ಕಡೆಯಿಂದ ಮೆಲ್ವಿನ್ ಅವರು ಇದ್ದಾರೆ, ಅವ್ರ ಹತ್ರ ಕೇಳಿ, ಇಬ್ಬರ ಹತ್ರ ಕೂಡ, ನೊರೊನ್ನರ ಹತ್ರ ಕೇಳಿ.
ಹೌದು, ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ,
ನಾವು ಫಸ್ಟ್ ಹೇಳಿದ್ದು ಇದರಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಕೂಡುದು.
Very good,
ನಾವೆಲ್ಲ ಶಾಸಕ BJP, Congress, JDS ಅವ್ರನ್ನ ಕರೆಸಿ ಮಾತಾಡಿದ್ದೇವೆ.
ಒಳ್ಳೆಯದು ಒಳ್ಳೆಯದು, ಹೌದು,
ಎಲ್ಲ ಶಾಸಕರನ್ನ ಒಟ್ಟು ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗ್ಬೇಕಾದ್ರೆ ಭರತ್ ಶೆಟ್ಟಿ ಬಂದಿದ್ದಾರೆ, ವೇದವ್ಯಾಸ್ ಕಾಮತ್ ಬಂದಿದ್ದಾರೆ, ಪಾರ್ಲಿಮೆಂಟ್ ಮೆಂಬರು ಲೆಟರ್ ಬರೆದು ನಮ್ಮನ್ನ ಹುರಿದುಂಬಿಸಿದ್ದಾರೆ, ಅವರೇ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ,
ನಮ್ಮ ಪಕ್ಷದಿಂದ ಕೂಡ ನಾನು ಇರ್ಬೋದು, ಮಂಜುನಾಥ್ ಭಂಡಾರಿ ಇರ್ಬೋದು, UT Khader ಇರ್ಬೋದು, ಅಶೋಕ್ ರೈ ಇರ್ಬೋದು, ನಾವೆಲ್ಲರೂ ಸಪೋರ್ಟ್ ಮಾಡಿದ್ದೇವೆ.
ಓಹೋ, ಹಾಂ ಹಾಂ,
ಇದರಲ್ಲಿ ಪಕ್ಷದ ಪ್ರಶ್ನೆ ಇಲ್ಲ. ಇದು ಗುರಿ ನಾವು ಮುಟ್ಬೇಕು ಮತ್ತು ಜನರಿಗೆ ನಾವು ಮಾಡಿದ್ದೇವೆ ಅನ್ನೋ ಆತ್ಮಸ್ಥೈರ್ಯ ನಮ್ಗಿರ್ಬೇಕು, ಜನರಿಗೆ ಇದರಿಂದ ಸಹಾಯ ಆಗ್ಬೇಕು.
ಸರಿ ಸರಿ ಸರಿ, ಹಾಂ ಹಾಂ ಹಾಂ, ಸರಿ.
ಇದು ಇಂಥವರ ಕಾಲದಲ್ಲಿ ಆಯ್ತು ಅಂತ ಆಗ್ಬೇಕು ಅಷ್ಟೇ.
ಒಳ್ಳೆಯ ಉದ್ದೇಶಕ್ಕಾಗಿ ಎಲ್ಲರೂ ಜೊತೆ ಸೇರಿದ್ದಾರೆ.
ಜೊತೆ ಸೇರ್ಬೇಕು, ಜೊತೆ ಸೇರ್ಬೇಕು.
ಬಹಳ ಸಂತೋಷ, ಬಹಳ ಸಂತೋಷ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು IvanDsouza ಅವರೇ ಮಾತಾಡಿದ್ದಕ್ಕೆ.
Okay, thank you, thank you so much, thank you so much.
IvanDsouza ಭಾಳ
ಹೌದು
ಬಹಳ ಇದರಲ್ಲಿ
ಭಾಳ ಆತ್ಮವಿಶ್ವಾಸದಿಂದ ಮಾತಾಡ್ತಾ ಇದ್ದಾರೆ. ನನಗೆ ಒಂದು ಭಾಳ ಸಂತೋಷ ಏನಂದರೆ, ನಮ್ಮ ಟಿವಿಯಲ್ಲಿ Janadwani ಯಲ್ಲಿ ಚರ್ಚೆ ಮಾಡ್ತಾ ಇರುವಾಗ ಎಲ್ಲ ರಾಜಕೀಯ ಪಕ್ಷದವರು ಎಲ್ಲರೂ ಒಟ್ಟು ಸೇರಿ ಒಂದು ಒಳ್ಳೆಯ ಉದ್ದೇಶಕ್ಕೆ ಮಾಡ್ತಾರೆ ಅಂದರೆ ನಮಗೆ ಒಂದು ಬಹಳ ಒಂದು ಸಂತೃಪ್ತಿಯ ಒಂದು ವಿಚಾರ.
ಹೌದು.
IvanDsouza ಸರ್ ಒಂದು ವಿಚಾರ ಹೇಳಿದರು, ನಾವು ವಕೀಲನಾಗಿ ನಾನು ಇದನ್ನು ಹೋರಾಟಕ್ಕೆ ಇಳಿದೇನೆ ಅಂತೇಳಿ.
ಹಾಂ, ಹೌದೌದು,
ಸೊ ಇದು ಈ ಸಂದರ್ಭದಲ್ಲಿ ನಾನು ಹೇಳೋದೇನಂತ ಹೇಳಿದರೆ, ಈಗ ನಮಗೆ ಅದು ಒಳ್ಳೆಯ ಟೈಮ್ ಇದು.
ಹ್ಞೂ, ಹೌದೌದು,
ನಮ್ಮ ಸರ್ಕಾರದ ಸಭಾಪತಿಗಳಾದಂಥ UT Khader ಕೂಡ ನಮ್ಮ member, is also an advocate.
ಹಾಂ, ಓಹೋ,
So ಆದ ಕಾರಣ ನಮಗೆ ಎಲ್ಲವೂ ಕೂಡ ಪೂರಕವಾದಂಥ ಒಂದು ವಾತಾವರಣ ಈ ಸಂದರ್ಭದಲ್ಲಿದೆ.
ಹ್ಞೂ,
ನಾವೇನು 10 ದಶಕಗಳಿಂದ ಮಾಡಿದಂತಹ ಹೋರಾಟಕ್ಕಿಂತ ಈಗಿನ ಹೋರಾಟ ಬಹಳ ಒಂದು ಮಹತ್ವದ ಪಡ್ಕೊಂಡಿದೆ.
ಹೌದು.
ಯಾಕಂತ ಹೇಳಿದ್ರೆ ಎಲ್ಲ ಹಂತದಲ್ಲೂ ಕೂಡ
ಅಲ್ಲ, ಈಗ ದಶಕದಿಂದ ಮಾಡಿದ ಹೋರಾಟ ಅಂತ ಹೇಳ್ತೀರಿ. ನೊರೊನ್ನವರು ಯಾವಾಗ ಈ ಹೋರಾಟ ಪ್ರಾರಂಭವಾಯಿತು ಅಂತ?
ಸುಮಾರು 2014ನೇ ಇಸವಿಯಿಂದ ಅದನ್ನು ಪ್ರಾರಂಭಿಸಿದ್ದೇವೆ.
ಹಾಂ ಹಾಂ ಹಾಂ
ಆದರೆ ಆವಾಗ ಇಷ್ಟು ಅಂದರೆ ರಾಜಕೀಯ ವ್ಯಕ್ತಿಗಳನ್ನೆಲ್ಲ ಸೇರಿಸಿ ನಾವು ಮಾಡಲಿಲ್ಲ.
ಹಾಂ ಹಾಂ ಹಾಂ,
ಈ ಸಲ ಈಗಾಗಲೇ ನಮ್ಮ ಐವನ್ರವ್ರು ಹೇಳಿದಂತೆ, ರಾಘವೇಂದ್ರವ್ರು ಹೇಳಿದಂತೆ ಎಲ್ಲ ಪಕ್ಷದ MLAಗಳು, MPಗಳು ಮತ್ತು ಎಲ್ಲರೂ ಎಲ್ಲ ಪಕ್ಷದವರು ಸೇರಿಕೊಂಡು, ಕಾರ್ಯಕರ್ತರು ಸೇರಿಕೊಂಡು ನಮಗೆ ಆಗಬೇಕು ಅಂತೇಳಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ, ಹಾಂ,
ಯಾಕೆ ಅಂತ ಹೇಳಿದರೆ, ತಮಗೊಂದು ಇದು ನಾನು RT ಆ್ಯಕ್ಟ್ನಲ್ಲಿ ತಗೊಂಡ ಫಿಗರ್ಸ್ ಹೇಳ್ತೇನೆ, ಯಾವ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ ನೋಡಿ ಸರ್.
ಸರಿ, ಹಾಂ ಹಾಂ, ಹ್ಞೂ,
ಈ 4 ವರ್ಷದ ಮಾತ್ರ ಇದು ಈಗ ಅವರು ಕೊಟ್ಟರು, ಅಂದರೆ 2020ರಿಂದ 2024ರಲ್ಲಿ ಎಷ್ಟು ಕೇಸ್ಗಳನ್ನು ಫೈಲ್ ಆಯಿತು.
ಸರಿ, ಹ್ಞೂ
ಎಷ್ಟು ಕೇಸ್ಗಳು ಡಿಸ್ಪೋಸ್ ಆಯಿತು ಅಂತ ಹೇಳಿದರೆ ಅದು ಮುಗಿದಿದೆ,
ಮುಗಿದಿದೆ.
ಈ ಭಾಗದಲ್ಲಿ.
ಇತ್ಯರ್ಥ ಆಗಿದೆ ಅಂತ ಹೇಳಿ.
ಹಾಂ ಹಾಂ, ಸರಿ
ನೋಡಿ, ನಾನು ದಕ್ಷಿಣ ಕನ್ನಡದಲ್ಲಿ ಅದು ತುಂಬ ಒಂದು 50 ಕ್ಯಾಟಗರಿ ಇದೆ, ತುಂಬ ಪಟ್ಟಿ ಆಗ್ತದೆ, ತುಂಬ ಒತ್ತು ಹೋಗ್ತದೆ. ನಾನೊಂದು ಕೆಲವೊಂದು ಎಕ್ಸಾಂಪಲ್ ಕೊಡ್ತೇನೆ.
ಸರಿ.
ಕಳೆದ 4 ವರ್ಷಗಳಲ್ಲಿ ದಕ್ಷಿಣ ಕನ್ನಡದಿಂದ ಮಿಸೆಲೇನಿಯಸ್ ಫಸ್ಟ್ ಅಪೀಲ್ ಅಂತ ಹೇಳಿ 2328 ಕೇಸ್ಗಳು ಹೈಕೋರ್ಟ್ನಲ್ಲಿ ಫೈಲ್ ಆಯಿತು ಖಾಲಿ 4 ವರ್ಷಗಳಲ್ಲಿ.
ಹ್ಞೂ ಓಹೋ. ಹಾಂ ಹಾಂ.
ಈ 4 ವರ್ಷಗಳಲ್ಲಿ ಮುಗಿದ ಕೇಸ್ ಎಷ್ಟು? 770.
ಹ್ಞೂ.
ಅಂದರೆ ಎಷ್ಟಾಯಿತು? ಸುಮಾರು ಒಂದು 25% ಆಯಿತಾ?
ಹೌದು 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 ಹೌದು.
ಪುನಃ ಓಲ್ಡೆಲ್ಲ ಉಂಟು, ಈಗ ಹೊಸತು ಸಹ ಉಂಟು. ಇನ್ನೊಂದು ನೋಡಿ, ರಿಟ್ ಪಿಟಿಷನ್ಗಳು 1485 ಹಾಕಿದ್ದಾರೆ 4 ವರ್ಷಗಳಲ್ಲಿ, ಮುಗಿದದು ಖಾಲಿ 686.
ಹ್ಞೂ. ಸರಿ ಸರಿ. ಓಹೋ.
ಕ್ರಿಮಿನಲ್ ಅಪೀಲ್ಗಳು 1020ಗಳು ಹಾಕಿದ್ದಾರೆ, ಮುಗಿದದು ಖಾಲಿ 105, 10% ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಕ್ರಿಮಿನಲ್ ಪಿಟಿಷನ್ಸ್ ಅಂತ ಇವೆ, ಅದು 2558, ಅದರಲ್ಲಿ ಡಿಸ್ಪೋಸ್ ಅದು 1745 ಮಾತ್ರ.
ಓಹೋ.
Udupi ಯಲ್ಲಿ ನೋಡಿ, ಅದು ಬೇರೆ ಬೇರೆ ಕ್ಯಾಟಗರಿಲಿ ಇದೇ ರೀತಿ ಇದೆ, ಶಾರ್ಟ್ ಮಾಡಿದಾಗ ನಾನು ಹೇಳೋದು. Udupi ಯಲ್ಲಿ ನೋಡಿ, ಫಸ್ಟ್ ಅಪೀಲ್ಸ್ಗಳು 1824 ಉಂಟು, ಅದರಲ್ಲಿ ಖಾಲಿ 603, ಅಂದರೆ 30% ಆಯಿತು.
ಹ್ಞೂ ಹ್ಞೂ ಹ್ಞೂ.
ಈ ರಿಟ್ ಪಿಟಿಷನ್ಗಳು 670ರಲ್ಲಿ ಖಾಲಿ 288.
ಓಹೋ.
ಈ ಕ್ರಿಮಿನಲ್ ಪಿಟಿಷನ್ಸ್ಗಳು 903ರಲ್ಲಿ ಖಾಲಿ 520.
ಹ್ಞೂ.
ಇದು ಎಲ್ಲ ಜಿಲ್ಲೆಗಳಲ್ಲಿ ಇದೇ ಪರಿಸ್ಥಿತಿ. ನಾನು ಓದ್ರಿಂದ ಟೈಮ್ ಹೋಗ್ತದೆ ನಿಮಗೆ, ಅಂದರೆ ಶಾರ್ಟ್ ಆಗ್ತದೆ.
ಹೌದು, ಅಂದರೆ ಪ್ರತಿ ವರ್ಷದಲ್ಲಿ 70% ಮುಂದೆ ಹೋಗ್ತಾ ಇದೆ ಅಂತ, ಉಳಿತಾ ಇದೆ ಅಂತ.
ಪ್ರತಿ ನಾನು ಹೇಳೋದು ಇದು ಬಹಳ ಉಳಿಯುತ್ತದೆ.
ಹಾಂ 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 ಹಾಂ.
ಈಗ ಎಷ್ಟು ವರ್ಷದಿಂದ, ಕಳೆದೊಂದು 10-20 ವರ್ಷದ ಪಟ್ಟಿ ತೆಗೆದರೆ ತುಂಬ ಇದುಂಟು.
ಸರಿ.
ಈ ಜನರಿಗೆ ಏನಾಗ್ತದೆ, ನನಗೆ ನ್ಯಾಯ ಯಾವಾಗ ಸಿಗೋದು?
ಹೌದು ಹೌದು ಹೌದು.
ಈಗ ತಾವು ಇದೊಂದು ಒಳ್ಳೆ ಕಾರ್ಯಕ್ರಮ ಇಟ್ಟಿದ್ದೀರಿ, ಜನರು ಇದರೆಲ್ಲ ಈಗ ಎಚ್ಚೆತ್ತುಕೊಳ್ಬೇಕು.
ಸರಿ.
ಇದೊಂದು ಜನರ ಚಳುವಳಿ ಆಗಬೇಕು.
ಹೌದು ಹೌದು.
ಸ್ವಾತಂತ್ರ್ಯ ಚಳುವಳಿಗೆ ಜನರ ಚಳುವಳಿ ಆಯಿತು, highcourt ಪೀಠದ ಚಳುವಳಿಯು ಜನರ ಚಳುವಳಿ ಆಗಬೇಕು.
ಹ್ಞೂ. ಖಂಡಿತ ಖಂಡಿತ.
ಯಾಕೆಂದರೆ ಅವರಿಗೆ ಅನ್ಯಾಯ ಆಗ್ತಿರೋದು, ವಕೀಲರಿಗೆ ಏನು ತೊಂದರೆ ಇಲ್ಲ ಇದರಲ್ಲಿ.
ಹೌದು.
ಹೈಕೋರ್ಟ್ಗಳು ಮತ್ತು ಸುಪ್ರೀಂ ಕೋರ್ಟ್ ಏನು ಹೇಳ್ತಾರೆ ಗೊತ್ತುಂಟ, ಧಾರವಾಡ ಬೆಂಚಿಗೆ ಇದು ಆಗುವಾಗ ಫಸ್ಟಿಗೆ ಹೈಕೋರ್ಟ್ನವರು ಹೇಳಿದರು, 5 ಮಂದಿದು ಕಮಿಟಿ ಮಾಡಿ ಹೇಳಿದರು, ಇದು ಆಗೋದಿಲ್ಲ ಅಂತ ಹೇಳಿದರು.
ಹ್ಞೂ. ಸರಿ. ಹಾಂ ಹಾಂ ಹಾಂ.
ಇವರು ವಕೀಲರುಗಳು ಸುಪ್ರೀಂ ಕೋರ್ಟಿಗೆ ಹೋದರು, ಯಾಕೆ ಆಗೋದಿಲ್ಲ, ನಮಗೆ ಹಕ್ಕಿದೆ ಬೇಕು ಅಂತೇಳಿ. ಆಗ ಹೇಳಿದ ಹಾಗೆಲ್ಲ ಆಗೋದಿಲ್ಲ, ವಕೀಲರದಲ್ಲ, ಇದು ಜನರದು, ಅದನ್ನು ಜನರು ಹೇಳಿದರೆ ಆಗ ನಾವು ನೋಡುವ ಅಂಥೇಳಿ, ಸರ್ಕಾರ ಹೇಳಿದರೆ ನೋಡುವ ಅಂಥೇಳಿ.
ಸರಿ. ಹ್ಞೂ ಹ್ಞೂ. ಓಹೋ. ಹ್ಞೂ
ಆಗ ಇವರೆಲ್ಲ ಭಾಳ ಬುದ್ಧಿ ಖರ್ಚು ಮಾಡಿದರು.
ಹ್ಞೂ.
ಏನು ಮಾಡಿದರು, ಸರ್ಕಾರ ಒಂದು ಫಂಡ್ ಇಟ್ಟಿತ್ತು, ಬಜೆಟ್ನಲ್ಲೇ ಫಂಡ್ ಇಟ್ಟಿತ್ತು.
ಸರಿ. ಹಾಂ ಹಾಂ.
ಈಚೆಯಿಂದ highcourt ಬೆಂಚಿನ ಚೀಫ್ ಜಸ್ಟಿಸ್ 7 ಮಂದಿಯ ಕಮಿಟಿ ಮಾಡಿದರು. ಆ 7 ಮಂದಿಯ ಕಮಿಟಿಯವರು ಪುನಃ ರೆಕಮೆಂಡ್ ಮಾಡುವಾಗ ಆಯಿತು ಇದೊಂದು ಪೀಠ ಆಗಬೇಕು ಅಂಥೇಳಿ ಮಾಡಿತ್ತು.
ಸರಿ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನು ಪುನಃ ಚಾಲೆಂಜ್ ಆಯಿತು, ಅದು ಯಾಕೆ ಆಗೋದು, ಅದೆಲ್ಲ ಜಸ್ವಂತ್ ಸಿಂಗ್ ಕಮಿಟಿಯ ಎಲ್ಲ ಕಂಡೀಷನ್ಸ್ ಎಲ್ಲ ಅದು ವೈಲೇಟ್ ಆಗಿದೆ ಅಂತ ಹೇಳಿ.
ಹ್ಞೂ.
ಆಗ ಕರ್ನಾಟಕ highcourt ಹೇಳಿತು, ನೋಡಿ ಜನರಿಗೆ ಮನೆ ಬಾಗಿಲಿಗೆ ನಾವು ನ್ಯಾಯ ಕೊಡಬೇಕು, ಇಲ್ಲಿ ಅವಕಾಶ ಕೊಟ್ಟಲ್ಲಿ ಅಲ್ಲಿಯ ಜನರಿಗೆ ಬೇಗ ಬೇಗ ಕೇಸ್ಗಳನ್ನು ಒಂದು ಡಿಸ್ಪೋಸ್ ಮಾಡಿ ಅವರಿಗೊಂದು ನ್ಯಾಯ ಸಿಗ್ತದೆ.
ಸರಿ. ಸರಿ.
ಆದ್ದರಿಂದ ಈ ಟೆಕ್ನಿಕಾಲಿಟೀಸ್ಗಳನ್ನು ನೋಡಬಾರ್ದು.
ಹಾಂ ಹಾಂ ಹಾಂ
ಅದೇ ರೀತಿಯಲ್ಲಿ ಆ ಪರಿಸರದ ಜನರಿಗೆ, ವಕೀಲರುಗಳಿಗೆ ಟ್ರೈನಿಂಗ್ ಮಾಡೋರಿಗೆ ಒಳ್ಳೆ ಒಂದು ಟ್ರೈನಿಂಗ್ ಸಿಗ್ತದೆ, ಅವ್ರಿಗೆ ವಾದ ಮಾಡಲಿಕ್ಕೆ ಒಳ್ಳೆ ಸಿಗ್ತದೆ, ಅಲ್ಲಿಂದಲೇ ಜಡ್ಜಸ್ಗಳನ್ನು ನಾವು ರಿಕ್ರೂಟ್ ಮಾಡ್ಬೋದು.
ಹೌದು, ಸರಿ.
ಇದೆಲ್ಲವನ್ನು ಪರಿಗಣಿಸಿ ಆ ರಿಟ್ಟನ್ನು ಡಿಸ್ಮಿಸ್ ಮಾಡಿದ್ದು highcourt.
ಓಹೋ ಹೋ,
ನಾನು ಯಾಕೆ ಹೇಳ್ತಿದ್ದೆ ಅಂತ ಹೇಳಿದರೆ, ಯಾವಾಗ ಜನರು ಹೆಚ್ಚು ಗೊತ್ತುಕೊಳ್ತಾರ, ಯಾವಾಗ ಚಳುವಳಿ ರೂಪ ಬರ್ತದ, ಆಗ ಕಂಪ್ಲೀಟ್ ಯೂಟರ್ನ್ ಆಗ್ತದೆ.
ಸರಿ.